Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview, preview, preview.
ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿ ಹಾಗೂ ಬಿಎಸ್ಪಿ ಸಂಸ್ಥಾಪನಾ ದಿನವನ್ನು ಆಚರಿಸಲಾಯಿತು. ಬಳ್ಳಾರಿ ನಗರದ ಅಂಬೇಡ್ಕರ್ ಭವನ ಮುಂದೆ ಇರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಈ ಕಾರ್ಯಕ್ರಮದಲ್ಲಿ ಬಿಎಸ್ಪಿ ರಾಜ್ಯ ಕಾರ್ಯದರ್ಶಿಗಳಾದ ಶಕುಂತಲಾ ಲಕ್ಷ್ಮೀದೇವಿ ಸೇರಿದಂತೆ ಕಾರ್ಯಕರ್ತರು, ಪದಾಧಿಕಾರಿಗಳು, ಗುರು ಹಿರಿಯರು ಮತ್ತು ಸಮಾಜದ ಬಂಧುಗಳು, ಮಹಿಳೆಯರು, ಯುವಕರು ಪಾಲ್ಗೊಂಡಿದ್ದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸೊ ಅವ್ರ ಋಣ ಈ ದೇಶ ಆಗಲಿ ನಾವಾಗಲಿ ಯಾವತ್ತೂ ತೀರ್ಸೋಕೆ ಆಗೋದೇ ಇಲ್ಲ. ಅಂಥ ಮಹಾನ್ ಜ್ಞಾನಿ, ವಿಶ್ವಜ್ಞಾನಿ, ವಿಶ್ವರತ್ನ, ಭಾರತ ರತ್ನ, ವಿಶ್ವಜ್ಞಾನಿಗೆ ಅಂಬೇಡ್ಕರ್ ಅವರಿಗೆ ಅವರ ಕೊಡುಗೆಯನ್ನು ಸ್ಮರಿಸಿ ಅವರ ಹಾದಿಯಲ್ಲಿ ಅವರು ಹೇಳಿರ್ತಕ್ಕಂಥ ಮಾರ್ಗದಲ್ಲಿ ನಡೆದರೆ ಸಾಕು, ನಮ್ಮ ದೇಶ ಯಾವತ್ತಿಗೂ ನಂಬರ್ ಒನ್ ಸ್ಥಾನದಲ್ಲಿರುತ್ತೆ ಅಂತ ಹೇಳುತ್ತಾ, ಸೊ ಅವರ ಕನಸನ್ನು, ಅವರ ಆಲೋಚನೆಗಳನ್ನು ನಾವು ಫಾಲೋ ಮಾಡೋಣ ಅಂತೇಳಿ ಈ ಮುಖಾಂತರ ಅವರ ಜನ್ಮದಿನದ ಪ್ರಯುಕ್ತ ನಾವು ಸಂಕಲ್ಪ ಮಾಡೋಣ ಅಂತೇಳಿ ಎಲ್ಲರಿಗೂ, ದೇಶವಾಸಿಗಳಿಗೆಲ್ಲರಿಗೂ ನಾನು ಮನವಿ ಕಳಕಳಿಯಿಂದ ಮನವಿ ಮಾಡ್ಕೊಡ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.